ನಾನೆಲ್ಲ ಕ್ರೈನ್.
ಇಲ್ಲಿ ಕೆರೆಯರಿ ಮೇಲೆ ಎಷ್ಟು ಗಿಡ ಗಂಟೆ ಬೆಳ್ಕೊಂಡು ರೋಡೇ ಕಾಮಲ್ಲಿ ಹಂಗೆ ಮುಚ್ಕೊಂಡೈತೆ. ಪಿ ಡಬ್ಲ್ಯೂ ಅವರು, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಗಿಡ ತೆಗಿಸ್ಬೇಕು ಅಂತೇಳಿ ಕೋರ್ಕೊಂತೀವಿ. ನೋಡಿ, ಇಲ್ಲಿ ಬೆ- ಗಾಡಿಗಳೆಲ್ಲ ಆಪೋಸಿಟ್ ಬಂದವರು ಎದುರಿಗೆ ಗೊತ್ತಾಗೋದಿಲ್ಲ, ಹಂಗೆ ಹೊಡ್ಕೊಂತಾರೆ. ದಯವಿಟ್ಟು ಈ ಕಡೆ ಗಮನ ಹರಿಸಿ ನೋಡ್ರಿ, ಇವೆಲ್ಲ ಮರಗಳು ಹೆಂಗೆ ಬೆಳ್ಕೊಂಡವೆ ಕೆರೆಯರಿ ಮೇಲೆ.
ಎಮ್ ಐ ಇಲಾಖೆಯವರು, ಸಂಬಂಧಪಟ್ಟ ಎಮ್ ಐ ಇಲಾಖೆ
ಯಾವುದು ಸಂಬಂಧಪಟ್ಟ ಎಮ್ ಐ ಇಲಾಖೆಯವರು ಕೂಡ ಇದಕ್ಕೆ ಸಂಬಂಧಪಟ್ಟವರು ಬಂದು ಆ, ಗಿಡನ ತೆರವುಗೊಳಿಸ್ಬೇಕು. ರಸ್ತೆ ಕಾಣೋದೇ ಇಲ್ಲ, ಹಂಗೆ ಮುಚ್ಕೊಂಡೈತೆ. ಆಕ್ಸಿಡೆಂಟ್ಗಳು, ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ಆಗ್ತಲೇ ಇರ್ತವೆ ಇಲ್ಲಿ.
ಯಾವಾಗಲೂ ಆಗ್ತಾ ಇರ್ತಾವಲ್ವ ಇಲ್ಲಿ.
ದಯವಿಟ್ಟು ನೀವು ಗಮನಿಸ್ಬೇಕು. ಈ ಕಡೆ ಅಧಿಕಾರಿಗಳು ಬಂದು ತೆಗೆಸ್ರಿ. ಇಂಜಿನಿಯರ್ಗಳು, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳು ಎಲ್ಲಿರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಬಂದು ನೋಡ್ತಾರೋ ನೋಡಲ್ವೋ ಅವರು.
ಇವತ್ತು ಹದಿನಾಲ್ಕನೇ ತಾರೀಕು ಬೆಳ ಬೆಳಗ್ಗೆನೇ ಆಗಿದೆ.
ಹಾಂ, ಹದಿನಾಲ್ಕು, ಹೌದು, ಹದಿನಾಲ್ಕು ಐದು ಇವತ್ತು ಮೂರು ಬೆಳಗ್ಗೆನೇ ಆಗೈತೆ. ಗೊತ್ತೇ ಆಗಲ್ಲ, ಆ ಕಡೆ ಈ ಕಡೆ ಗಾಡಿ ಬಂದವು.
ನಾವು ಅನಿವಾರ್ಯವಾಗಿ ಬರೋ ಹೊತ್ತಿಗೆ ಅವ್ರನ್ನ ಎತ್ತಕ್ಕೆ ಅನುಕೂಲ ಆಯಿತು, ಇಲ್ಲಾಂದ್ರೆ ಆಗ್ತಿರಲಿಲ್ಲ.
ಹೌದು, ಹೌದೌದು. ನಾವು ಬರೋ ಹೊತ್ತಿಗೆ ಗೊತ್ತಾಯ್ತು, ಇಲ್ಲಾಂದಿದ್ರೆ ಕಷ್ಟ ಆಗೋದು, ಅವ್ರಿಗೆ ಸಮಸ್ಯೆ ಆಗೈತಿ.
ಬೆಳ್ಳಂಬೆಳಗ್ಗೆ ಭೀಕರ ರಸ್ತೆ ಅಪಘಾತ! ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ರಾಮಲಿಂಗಾಪುರ ಕೆರೆ ಏರಿಯಲ್ಲಿ ಮತ್ತೆ ಅಪಘಾತ ಸಂಭವಿಸಿದೆ. ಸ್ಥಳೀಯರು ತಿಳಿಸುವಂತೆ, ಈ ಪ್ರದೇಶದಲ್ಲಿ ರಸ್ತೆ ಪಕ್ಕಗಳಲ್ಲಿ ಗಿಡಗಂಟೆಗಳು ಹೆಚ್ಚು ಬೆಳೆದಿದ್ದು, ಇದರಿಂದಾಗಿ ಚಾಲಕರಿಗೆ ಸರಿಯಾಗಿ ರಸ್ತೆ ಗೋಚರಿಸದೆ ಅಪಘಾತಗಳು ನಿರಂತರವಾಗಿ ನಡೆಯುತ್ತಿವೆ. ಇಲ್ಲಿ ಈಗಾಗಲೇ ಅನೇಕ ಅಪಘಾತಗಳು ಆಗಿವೆ. ನಮ್ಮ ಬೇಡಿಕೆ ಏನೆಂದರೆ ಸಂಬಂಧಪಟ್ಟ ಇಲಾಖೆ ತಕ್ಷಣವೇ ಇಲ್ಲಿ ಸೂಕ್ತ ಕ್ರಮ ಕೈಗೊಂಡು ಈ ಅಪಾಯವನ್ನು ತಪ್ಪಿಸಬೇಕು. ನಾವು ಹಲವಾರು ಬಾರಿ ದೂರು ನೀಡಿದ್ದೇವೆ. ಆದರೆ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಈ ರಸ್ತೆಯಲ್ಲಿ ಸಂಚರಿಸುವವರಿಗೆ ಇದು ಜೀವಮರಣದ ಪ್ರಶ್ನೆಯಾಗುತ್ತಿದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಸಂಬಂಧಪಟ್ಟ ಇಲಾಖೆಯು ತಕ್ಷಣವೇ ಗಮನಹರಿಸಿ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕಾಗಿದೆ. ಇಲ್ಲದಿದ್ದರೆ ಅನೇಕ ಜೀವಗಳು ಅಪಾಯಕ್ಕೀಡಾಗುವ ಸಾಧ್ಯತೆ ಇದೆ. ಪ್ರಾಧಿಕಾರಗಳು ಎಚ್ಚರ ವಹಿಸಿ ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿದೆ.